Hi ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So RCB ಇವತ್ತು ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚು ಅದು ಯಾವುದಂದ್ರೆ it's playoffs qualifier 1. ಇವತ್ತು ನಮ್ಮ RCB ಆಡ್ತಾ ಇರೋದು. ಅದು ಯಾರು ಆಡತ್ತಂದ್ರೆ it's Punjab Kings, mighty Punjab Kings ಅಂತ ಹೇಳ್ಬೇಕು. ಎದಕ್ಕಾರ ಈ ಸೀಸನ್ ಸೇಮ್ ಪಂಜಾಬ್ ಕಿಂಗ್ಸ್ ಆಯ್ತು ಮತ್ತು RCB ಆಯ್ತು, ಎರಡು ಸೇಮ್ ಥರನೇ IPL season ಪೂರ ಆಡ್ಯಾವು ಮತ್ತು ಸೇಮ್ ಪಾಯಿಂಟ್ನಾಗ ಅದಾವು. ಸೊ ಯಾರು ಹೆಚ್ಚ ಯಾರು ಕಮ್ಮಿ ಅಂತ ಹೇಳಕ್ಕೆ ಬರಲ್ಲ, ಆ ಪರಿ ಆಡ ಈ ಸೀಸನ್ದಾಗ ಎರಡು ಟೀಮ. ಸೊ ಆದ್ರೂ ನಮ್ಮ RCB last ಮ್ಯಾಚ್ನಾಗ ಹೇಳ್ಬೇಕು, ಲಾಸ್ಟ್ ಮ್ಯಾಚ್ನಾಗ one of the best chase ಅಂತ ಹೇಳ್ಬೇಕು RCB ಪರ. ಜಿತೇಶ್ ಶರ್ಮಾ ಅವ್ರು ಆಡಿದ್ದು ನಾವು ವಿಡಿಯೋ ಮಾಡೋಕ್ಕಾಗಲ್ಲ, ಸೊ ಅದಕ್ಕೆ ಸ್ವಲ್ಪ ಹೇಳಿದೆ. ಸೊ ಇವತ್ತಿನ ಮ್ಯಾಚಿನ ಕಡೆ ಬಂದ್ಬಿಟ್ಟು ಇವತ್ತಿನ ಮ್ಯಾಚ್ ಎಲ್ಲಿ ಹೇಳುತ್ತೆ ಅಂದ್ರೆ ಇದು ಬಂದು ಇದು ಮುಲನ್ಪುರ್ ಸ್ಟೇಡಿಯಮ್ದಾಗ ಐತಿ. ಮುಲನ್ಪುರ್ ಸ್ಟೇಡಿಯಮ್ದಾಗ ಚಂಡೀಗಢ ಅಂತಕ ಮುಲನ್ಪುರ್ ಸ್ಟೇಡಿಯಮ್ದಾಗ ಐತಿ ಈ ಮ್ಯಾಚ್ ಇರೋದು. ಸೊ ಎದಕ್ಕಾರ ಮಂದ್ ಈ ಪ್ರಕಾರ ಅಂತೂ ಇಲ್ಲಿ ಮಳಿ ಬರಂಗಿಲ್ಲ, ಮದ್ದ ವೆದರ್ ರಿಪೋರ್ಟ್ ಇರೋ ಕಾರಣ IPL ದವ್ರು ಇಲ್ಲೇ ಶೆಡ್ಯೂಲ್ ಮಾಡಿದ್ದ. ಬೇಕಾದ್ರೆ ಅವ್ರಿಗಿನ ಆಪ್ಷನ್ ಇದು ಎಲ್ಲಾರ ಹೈದರಾಬಾದ್ ಅಲ್ಲಿ ಆಪ್ಷನ್ ಇದಕ್ರೆ ಸೌತ್ ಇಂಡಿಯಾ ಮಳಿ ಇದು ಇರೋ ಕಾರಣ ಏನೈತಿ ಇಲ್ಲಿ ತಂದ ಮುಲನ್ಪುರ್ದಾಗ ಇರ್ತಾರೆ ಈ ಮ್ಯಾಚ್ ಅದು. ಸೊ ಬೆಸ್ಟ್ ಡಿಸಿಷನ್ ಅಂತ ಹೇಳ್ಬೇಕು ಈ IPL committee ಅಂತ. ಇದಕ್ಕಾರ ಪ್ಲೇ ಆಫ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಇರುತ್ತೆ. ಅದಕ್ಕೆ ಏನೈತಿ ಮುಲನ್ಪುರ ಸ್ಟೇಡಿಯಂದಾಗ ಇಟ್ಟಾರು. ಸೊ ಈ ಸ್ಟೇಡಿಯಂ ಬಗ್ಗೆ ಹೇಳ್ಬೇಕಾರ ಈ ಸ್ಟೇಡಿಯಮ್ಮು ಬ್ಯಾಟಿಂಗ್ ಬಾಲಿಂಗ್ ಸೊ ಎರಡಕ್ಕೂ ಹೆಲ್ಪ್ ಐತಿ. ಮತ್ತು ಇಲ್ಲಿ ಸ್ಪಿನ್ನರ್ಸ್ಗಳು ಹೆಚ್ಚಿಗೆ ಎಫೆಕ್ಟಿವ್ ಆಗೋ ಚಾನ್ಸ್ ಭಾಳ ಐತಿ. ನಮ್ಮ ಕಡೆ ಇಬ್ರು ಸ್ಪಿನ್ನರ್ಸ್ ಅದಾರು, ಒಂದು ಕೃಣಾಲ್ ಪಾಂಡ್ಯ ಮತ್ತು ಸುಯಾಶ್ ಶರ್ಮಾ. ಸ್ವಲ್ಪ ಈಗ ರೀಸೆಂಟ್ ಮ್ಯಾಚ್ನ ಸ್ವಲ್ಪ ಇಬ್ರು ಫಾರ್ಮ್ನಾಗ ಐತಿ. ಸುಯಾಶ್ ಶರ್ಮಾ ಸ್ವಲ್ಪ ಹೆಚ್ಚಿಗೆ ಹೊಡ್ಸ್ಕೊಳತ್ತಾರ. ಸೊ ಈ ಪಿಚ್ನ ಅವ್ರಿಗೆ ಹೇಗೆ ಮಾಡ್ಸೋ ಕಾರಣ ಸ್ವಲ್ಪ ಇಲ್ಲಿ ಕಮ್ಬ್ಯಾಕ್ ಮಾಡ್ಬೋದು. ಎದಕ್ಕಾರ ನಮ್ಮ RCB ಪ್ರತಿ ಮ್ಯಾಚ್ನ ಒಬ್ಬೊಬ್ರು ಒಬ್ಬೊಬ್ರು ಪ್ಲೇಯರ್ ಆಫ್ the match ಆಗ್ಲತ್ತಾರ. So ನೋಡು ಪ್ಲೇ ಆಫ್ಸ್ನ ಪ್ಲೇಯರ್ ಆಫ್ the match ಆರಕ ನಮ್ಮ RCB ಪರ ಅಂತ ನೋಡ್ಬೇಕು. ಸೊ ಈ ಮ್ಯಾಚ್ ಪಿಚ್ಚಿನ ಬಗ್ಗೆ ಮಾತಾಡೋದು ಅಥವಾ ಇನ್ನ ಈ ಏನಂತಾರೆ ಟಾಸಿನ ಬಗ್ಗೆ ಮಾತಾಡ್ಲಕ್ ಹೋದ್ರೆ ಈ ಗ್ರೌಂಡ್ ಹೆಚ್ಚಂತ ಟಾಸ್ ಯಾರು ಗೆದ್ದಾರೋ ಅವರ ಮ್ಯಾಚ್ ಗೆದ್ದಾರೋ ನಿಮ್ಗೆ ಗೊತ್ತೈತಿ. ಪ್ರತಿ ವಿಡಿಯೋದ ನಾ ಇದನ್ನ ಹೇಳ್ತೀನಿ, ಇಲ್ಲಿ ಟಾಸ್ ಗೆದ್ದಾರೋ ಬಾಸ್ ಐತೆ ಪ್ರತಿ ಮ್ಯಾಚ್ನು ಹಂಗೆ. ಇಲ್ಲಿ ಹೆಚ್ಚಾನ್ಸ್ ಬಾಲಿಂಗ್ ಯಾರು ಫಸ್ಟ್ ಬಾಲಿಂಗ್ ಯಾರು ತೊಗೊಂಡಾರೋ ಹೆಚ್ಚಾನ್ಸ್ ಮ್ಯಾಚ್ ಗೆದ್ದಾರೋ, ಚೇಸಿಂಗ್ ಮಾಡಿದವ್ರು ಇಲ್ಲಿ ಒಂಥರ ಹೆಚ್ಚಾನ್ಸ್ ಮ್ಯಾಚ್ ಗೆಲ್ತಾರೋ. ಸೊ ಅದಕ್ಕೆ ಇಲ್ಲಿ ಟಾಸ್ ಗೆದ್ದವ್ರು ಐತಿ ಸೀದಾ ಚೇಸ್ ಅಂತ ಹೇಳೋದು ಚಾನ್ಸ್ ಭಾಳ ಐತಿ. ಇನ್ನ ಎರಡು ಆಯ್ತು. ಇನ್ನೊಂದು ನಿಮಗೆ ಒಂದು ಸರ್ಪ್ರೈಸ್ ಹೇಳ್ಬೇಕಂದ್ರೆ ಆ ಸರ್ಪ್ರೈಸ್ ಏನಪ್ಪಾ ಅಂದ್ರೆ ನಾಳೆ ಹ್ಯಾಜಲ್ ವುಡ್ ಅಲ್ಲ ಇವರು ಹ್ಯಾಜಲ್ ಗಾಡು. ಸೊ ಹ್ಯಾಜಲ್ ವುಡ್ ಅವರು ಅವೈಲೇಬಲ್ ಅದಾರ RCB ನಾಳೆ ಆಡ್ಲಕ್ಕ. ಮೊನ್ನೆ ಅವರು ಆಸ್ಟ್ರೇಲಿಯಾ ಬಂದ ಕೂಡಲೇ ಮ್ಯಾಚ್ ಆಡ್ಸ್ಲಕ್ಕ ಆಗಲತ್ತೆ, ಸ್ವಲ್ಪ ರೆಸ್ಟ್ ಕೊಟ್ರು. ಸೊ ಇವತ್ತಿನ ಮ್ಯಾಚ್ ಆಡೋ ಸಾಧ್ಯತೆ ಕಮ್ಮಿ ಅಂದ್ರೆ ಒಂದು 99%, 99.999% ಐತಿ. ಮತ್ತು ಅವ್ರ ಜೊತೆ ಇನ್ನೊಂದು ಡಬಲ್ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇವತ್ತಿನ ಮ್ಯಾಚ್ನಾಗ ಮೊನ್ನೆ ಮ್ಯಾಚ್ನಾಗ ಇದ್ರಲ್ಲಿ ಲಿವಿಂಗ್ ಸ್ಟೋನ್ ಅವ್ರು ತೆಗಿಸಿ ನೂನ್ ತುಷಾರ ಹ್ಯಾಜಲ್ವುಡ್ ಅವ್ರು ಇಬ್ಬರನ್ನೂ ಹಾಕೊಳ್ಳೋ ಸಾಧ್ಯತೆ ಐತಿ ನಮ್ಮ RCB team. ಎದಕ್ಕಾರ ನಮ್ದು ಬಾಲಿಂಗ್ ಹೊಡ್ಸ್ಕೊಳತೈತಿ, ಆದ ಕಾರಣ ಐತಿ ಬಾಲಿಂಗ್ ಸ್ಟ್ರೆಂಥನ್ ಮಾಡ್ಕೊಂಡು ಬ್ಯಾಟಿಂಗ್ ಬೇಕಾರ ಈ ಎಸ್ ಆಯ್ತು, ಉಳ್ಕಿದವ್ರು ಯಾರನ್ನ ಒಬ್ಬರು ಎಸ್ ಒಂದು ತೆಗಿಸ್ಬೇಕು. ಭಾಳ ಹೊಡ್ಸ್ಕೊಳತ್ತಾರ. ಮೊನ್ನೆ ಮ್ಯಾಚ್ ಎರಡು ಮ್ಯಾಚ್ ಆಯ್ತು. ಸೊ ಒಂದ್ ಸ್ವಲ್ಪ ರೆಸ್ಟ್ ಕೊಡ್ಬೇಕು, ಅವ್ರ ಬದ್ಲಿ ಬ್ಯಾಟ್ಸ್ಮನ್ ಹಾಕೋಬೇಕು, ಅಲ್ಲಿಗೆ ಮೇಂಟೈನ್ ಆಗತ್ತಿ. ಲಿವಿಂಗ್ ಸ್ಟೋನ್ ಅವ್ರ ಬದ್ಲಿ ಬೇರೆ ಇಂಡಿಯನ್ ಪ್ಲೇಯರ್ಸ್ ಹಾಕೋದು ಇದು ಲಿವಿಂಗ್ಸ್ಟನ್ ಬದಲಿ ಏನೈತಿ ಉಳ್ಕಿದ ಪೇಸರ್ಸ್ ಹಾಕಾರು. ನೂನ್ ತುಷಾರ್ ಅದಾರು. ಹ್ಯಾಜಲ್ವುಡ್ ಅವ್ರನ್ನ ಲಿವಿಂಗ್ಸ್ಟೋನ್ ಬಂದು ತಗೊಳ್ಳೋ ಸಾಧ್ಯತೆ ಭಾಳ ಐತಿ. ಇನ್ನ RCB squad updates ಮತ್ತು ಪ್ಲೇಯಿಂಗ್ ಅಪ್ಡೇಟ್ಸ್ ಆಯ್ತು. ಇನ್ನ ನೆಕ್ಸ್ಟ್ ನಮ್ದು ಪಾರ್ಟ್ ಏನು, ಆ ಪಾರ್ಟ್ ಬಂದು ಇಲ್ಲಿ ಎರಡು ಟೀಮ್ನ್ಯಾಗ ನಮ್ದು RCB playing 11. So ನಮ್ಮ RCB playing 11 ಹೆಂಗಿರುತ್ತೆ ಅಂದ್ರೆ ಇವತ್ತಿನ ಮ್ಯಾಚ್ನಾಗ ಓಪನಿಂಗ್ ಒಳಗೆ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಇದ್ದೇ ಇರ್ತಾರೋ. ಮೂರನೇ ನಂಬರ್ ಮಯಾಂಕ್ ಅಗರ್ವಾಲ್ ಸೊಕ್ಕಸ್ ಫಾರ್ಮ್ ಅದಾರು. ನಾಲ್ಕನೇ ನಂಬರ್ ರಜತ್ ಪಾಟಿದಾರು ಇಂಪ್ಯಾಕ್ಟ್ ಪ್ಲೇಯರ್ ಬರ್ತಾರೋ ಅಥವಾ ಏನು ಕ್ಯಾಪ್ಟನ್ ತಗೋತಾರೋ, ಅದು ಪಕ್ಕ ಅಷ್ಟು ಇನ್ಫಾರ್ಮೇಷನ್ ಇಲ್ಲ. ನನ್ನ ಪ್ರಕಾರ ಕ್ಯಾಪ್ಟನ್ ಆಗ್ಬೋದು ಐತಿ ಅನ್ಸುತ್ತೆ ಇವತ್ತು ಮ್ಯಾಚ್ನಾಗ. ಸೊ ನೋಡು, ರಜತ್ ಪಾಟಿದಾರ್ ಅವ್ರು ಬರ್ತಾರೆ ತಿಟ್ಕೋಣ. ಐದನೇ ನಂಬರ್ ಜಿತೇಶ್ ಶರ್ಮಾ ಎಂತೆಂಥ ಕಷ್ಟದ ಸಿಚುವೇಶನ್ ಅಂತ ಗೆಲ್ಸ್ಯಾರು. ಸೊ ಅವ್ರ ಮೇಲೆ ಭರವಸೆ ಇದ್ದೇ ಐತಿ ನಮ್ಮ RCB fans ಎಲ್ಲರಿಗೆ. ಇನ್ನು ಆರನೇ ನಂಬರ್ ಏನೈತೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಎದಕ್ಕಾರ ಯಾರನ್ನ ಕರ್ಕೋತಾರ, ಲಿವಿಂಗ್ಸ್ಟೋನ್ ಅಂತ ಕರ್ಕೋ ಸಾಧ್ಯತೆ ಭಾಳ ಕಮ್ಮಿ ಐತಿ. ಸೊ ಇವ್ರ ಜಾಗದಾಗ ಒಬ್ಬ ಇಂಡಿಯನ್ ಪ್ಲೇಯರ್ ಆಡ್ಬೇಕು ನನ್ನ ಪ್ರಕಾರ. ಇನ್ನ ನಮ್ಮ ಡಗೌಟ್ನಾಗ ಏನ ಸ್ವಸ್ತಿಕ್ ಶಿಕಾರ ಅಂತ ಬಿಗ್ ಹಿಟ್ಟರ್ಸ್, ಇವರು ಬಿಗ್ ಹಿಟ್ಟರ್ಸ್ ಮತ್ತು ಅವ್ರ ಬಗ್ಗೆ ಹೆಚ್ಚ ಅಂತ ಗೊತ್ತಿಲ್ಲ ಅದ್ರ ಸ್ವಸ್ತಿಕ್ ಶಿಕಾರ ಅಂತ ಒಬ್ಬ ಇಂಡಿಯನ್ ಪ್ಲೇಯರ್ ಅಲ್ಲಿ ಹಾಕೋಬೇಕು ನನ್ನ ಪ್ರಕಾರ. ಅವ್ರನ್ನ ಹಾಕೊಳ್ಳಲ್ ಕರೆ ನೋಡ್ಬೇಕು. ಮತ್ತೊಂದ್ಸಲ RCB ಅವ್ರು ಈ ಜಾಗದಾಗ ಟೀಮ್ ಸೈಪಟ್ ತಗೊಂಡ್ರೆ ಬೆಂಕಿ ಆಗಿರುತ್ತೆ. ಸೊ ನಾ ಟೀಮ್ ಸೈಪಟ್ ಹಾಕೋತಾ ಇರ್ತ ಅನ್ಕೋತೀನಿ. ಇನ್ನ ಇಲ್ಲಿ ಏಳನೇ ನಂಬರು ರೆಮಾರೋ ಶೆಪರ್ಡ್ ಇದ್ದೇ ಇರ್ತಾರೆ. ಎಂಟನೇ ನಂಬರ್ ಕೃಣಾಲ್ ಪಾಂಡ್ಯ, ಒಂಬತ್ತನೇ ನಂಬರು ಭುವನೇಶ್ವರ್ ಕುಮಾರ್, 10ನೇ ನಂಬರ್ ಐತಿ ಇಲ್ಲಿ ಎಸ್ ದಯಾಳ್ ಅಂದ್ರೆ ಬಿಡಂಗಿಲ್ಲ ಇವ್ರಿಗೆ ಗೊತ್ತೈತಿ ನನಗೆ. 11 ನಂಬರು ನೂನ್ ತುಷಾರ. ನಾವು ಟೀಮ್ ಸೈಪಟ್ ತೆಗಿಸಿ ಹ್ಯಾಜಲ್ವುಡ್ ಅವರು ಮತ್ತು ನೂನ್ ತುಷಾರ ಇಬ್ಬರನ್ನ ಆಡ್ತೀನಿ. ಸೊ ಇದು ನನ್ನ ಪ್ಲೇಯಿಂಗ್ ಇಲ್ವನ. ಸೊ ಈ ನಿಮ್ಗೆ ಈ ಪ್ಲೇಯಿಂಗ್ ಇಲೆವನ್ ಹೆಂಗೆ ಅನ್ಸುತ್ತೆ ವಿಡಿಯೋ ತಗೊಳ್ಳಿ ಕಾಮೆಂಟ್ ಮಾಡಿರಿ. ಸೊ ಈಗ RCB playing 11 ಆಗಿದ್ದ ಏನು ಹೇಳ್ಬೇಕು, ಒಂದು ಸ್ಟಾರ್ಟ್ಸ್ ಹೇಳ್ತೀನಿ ಕಳೆದೋಕಿರಿ. ಏನಂದ್ರೆ ಈ IPL season ಒಳಗೆ, ಇಡೀ IPL history ಒಳಗೆ ಟಾಪ್ 2 ಅಂದ್ರೆ ಏನೈತಿ, ಎರಡನೇ ನಂಬರ್ಗೆ ಯಾರು ಕ್ವಾಲಿಫೈ ಆಗ್ಯಾರಲ್ಲ ಅವ್ರು 78% ಐತಿ ಕಪ್ ಗೆದ್ದಿದ್ದು. ಸೊ RCB ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೈತೆ ನಾ ಹೋಪ್ ಮಾಡ್ತೀನಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.